BS Yadiyurappa BJP ಇವತ್ತಿನ ದಿಗ್ಗಜ ನಾಯಕ. ಅವರು 83ರಲ್ಲಿ ಪ್ರಥಮ ಬಾರಿಗೆ ವಿಧಾನಸಭೆಯನ್ನು ಪ್ರವೇಶಿಸಿದರು. ಅವಾಗ AK ಸುಬ್ಬಯ್ಯನವರು ಬಿಜೆಪಿಯ ನಾಯಕರಾಗಿದ್ದರು. ಯಡಿಯೂರಪ್ಪ ಶಿಕಾರಿಪುರದಿಂದ ಬಂದಂಥ ಒಬ್ಬ ಸಾಮಾನ್ಯ ರೈತರ ಮಗ, ರೈತ ಪರವಾದ ನಿಲುವೆಯನ್ನು ಹೊಂದಿದ್ರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಪರ್ಕ ಇದ್ರೂ ಕೂಡ ಯಡಿಯೂರಪ್ಪ ರೈತರ ಬಗ್ಗೆ ಪ್ರೀತಿ ಮತ್ತು ಕಾಳಜಿಯನ್ನು ಇಟ್ಕೊಂಡವರು. ಬಿಜೆಪಿ ಎಂದೂ ಕೂಡ ಯಡಿಯೂರಪ್ಪ ಬರುವವರೆಗೆ ರೈತರ ಬಗ್ಗೆ ಆಲೋಚನೆ ಮಾಡಿದ್ ಬಹಳ ಕಡಿಮೆ. ಆದರೆ ಯಡಿಯೂರಪ್ಪ ರೈತ ಹೋರಾಟದ ಒಂದು ಭಾಗ ಕೂಡ ಆಗಿತ್ತು. ಆದರೆ ಅವರು ಬಿಜೆಪಿಯನ್ನು ಕಟ್ತಾ ಬಂದಿದ್ದು ನಿಮ್ಗೆ ಹೇಳಿದೆ, ಅವರು ಬಿಜೆಪಿಗೆ ಕೇಸರಿ ಶಾಲಿನ ಪಕ್ಷಕ್ಕೆ ಹಸಿರು ಶಾಲನ್ನ ಹಾಕಿಸುವ ಯತ್ನ ಮಾಡಿದರು. ಆ ರೈತ ಶಕ್ತಿ ಏನಿದೆ, ಆ ರೈತ ಶಕ್ತಿಯನ್ನ ಬಿಜೆಪಿಗೆ ತುಂಬುವುದಕ್ಕೆ ಅವರಿಗೆ ಸಾಧ್ಯ ಆದ್ರಿಂದನೇ ಬಿಜೆಪಿ ಅಧಿಕಾರದ ಹತ್ತಿರ ಬಂತು. ಬಿಜೆಪಿ ಎಂದೂ ಕೂಡ ಅದು ಅಧಿಕಾರಕ್ಕೆ ಬರುತ್ತೆ ಅಂತ ಕನಸು ಕಾಣದಿರುವಂತಹ ಸಂದರ್ಭದಲ್ಲಿ ಬಿಜೆಪಿ ಸ್ಲೋಲಿ ವಿಧಾನಸೌಧದಲ್ಲಿ ಗದ್ದುಗೆ ಹಿಡಿಯುವ ಒಂದು ಸ್ಥಿತಿ ಬಂತು. ಯಾಕಂದ್ರೆ 1983ರಲ್ಲಿ ಯಾವಾಗ ಯಡಿಯೂರಪ್ಪ ಮೊದಲು ವಿಧಾನಸಭೆಯನ್ನು ಪ್ರವೇಶಿಸಿದ್ರು, ಆಗ ಬಿಜೆಪಿಗೆ ಇದ್ದಿದ್ದು 18 ಸ್ಥಾನಗಳು. ಸೊ ಇಂಥ ಯಡಿಯೂರಪ್ಪ ಅವರು ಒಂದು ರೀತಿಯಲ್ಲಿ ಹುಟ್ಟು ಹೋರಾಟಗಾರ, ದಣಿವರಿಯದ ನಾಯಕ. ಅವರಿಗೆ ದಣಿವು ಅನ್ನುವುದು ಇಲ್ಲವೇ ಇಲ್ಲ. That is a great thing. ಅಂದ್ರೆ ಯಡಿಯೂರಪ್ಪ ಹೇಗೆ ಗೊತ್ತಾ ನಿಮಗೆ, ಅವರು ಒಂದು ರೀತಿಯಲ್ಲಿ ಹಳೆಯ ಕಾಲದ ಸಾಮ್ರಾಟರಿದ್ದಾಗೆ, ಮಹಾರಾಜರುಗಳು ಸಾಮ್ರಾಟರು ಇರ್ತಾರೆ ನೋಡಿ, ಅವರು ಯೂಸ್ವಲಿ ಹಾಗೇನೆ. ಅವ್ರು ಏನಾದರೂ ತಾವು ಮಾಡಬೇಕು ಅಂದ್ರೆ ಅವ್ರಿಗೆ ಮಾಡಿಸಿದ್ದ ಅದು ಕಾನೂನು ಇನ್ನೊಂದು ಮತ್ತೊಂದು ಏನೂ ಇಲ್ಲ. ಸೊ ಅದ್ವಾನಿಗೆ ಇವ್ರು ಕಂಡ್ರೆ ಆಗ್ತಿರ್ಲಿಲ್ಲ. ವಾಜಪೇಯಿ ಹತ್ರ ಮಾತ್ರ ಜಗಳ ಮಾಡಿಲ್ಲ ಅನ್ಸುತ್ತೆ. ಸೊ ಅಮಿತ್ ಶಾ ಹತ್ರ ಜಗಳ ಮಾಡಿದ್ದಾರೆ. ಇತ್ತೀಚೆಗೂ ಅವರು ಜಗಳ ಮಾಡಿದ ವರದಿ ಇದೆ. ಅವರಿಗೆ ಒಂದು ಸಾಧಿಸುವ ಛಲ ಇದೆ. ಅವರು ನಾನು ಇದನ್ನು ಸಾಧಿಸಬೇಕು ಅಂತಂದ್ರೆ he will do it. ಅಥವಾ ಯಾರಿಗಾರೋ ಏನು ಮಾಡಬೇಕು ಅಂದ್ರೆ ಕಾನೂನಿಗೇನೂ ಅಡ್ಡಿ ನೋಡಲ್ಲ ಅವರು, he will do it. ಅಂತಹ ಒಬ್ಬ ವಿಶಿಷ್ಟ ರಾಜಕಾರಣಿ ಅವರು. ಅಂದರೆ ಅವರಿಗೆ ಕ್ಯಾಲ್ಕುಲೇಷನ್ ಅನ್ನೋದು ಗೊತ್ತಿಲ್ಲ. Is not a calculative politician. ಇದು ನೇರ ವಂತಿಕೆ ರಾಜಕಾರಣಿ. ಯಾರು ನಾವು ಜನರ ಜೊತೆ ನೇರವಾಗಿ ಸಂಪರ್ಕ ಇಟ್ಟುಕೊಂಡ ಜನನಾಯಕರು ಅಂತ ಹೇಳಬಹುದಾದ ನಾಯಕರಲ್ಲಿ ಯಡಿಯೂರಪ್ಪ ಒಬ್ಬರು.